Hi friends, welcome back to my channel. ಕೋಡೆಲ್ಲ ಬರ್ಸನೆ, ಇನ್ನಿಲ್ಲ ಕಾಂಡೆ ಕಾಂಡೆ ಬರ್ಸನೆ. ಜೋಕುಲು ಶಾಲೆ ಪಿದಡ್ನ ಟೈಮ್ಗೆ ಬರ್ಸ ಬರ್ಪುಂಡು. ಎಂಕ್ಲೆನ ಟೀಚರ್ಸ್ ಡೇಗ್ ಗ್ರೀಟಿಂಗ್ ಆವೊಂದುಂಡು. ಕಾಂಡೆ ಪೂರದೆ ಕಂತದ್ ಪಾಡ್ದೆ. ಅಂಟೆ ಎನ್ಮ ಕಾಲಾಂಡ್ ಎನ್ಮರೆಕ್ ಪಿದಡೋಡು. ತುಪ್ಪ ಫ್ರಂಟ್ ಪೇಜ್ ತುಪ್ಪ ಅಲ್ಲ, ಹಾರ್ಟ್ ಜಾರ್ದಿ ಮಿಡ್ಲಕ್ಕ, ನಾವು ಮಿಡ್ಲಕ್ಕನ. ಫ್ರಂಟ್ ಪೇಜ್ ಓಪನ್ ಅನ್ಕೋ. ಹಾಂ, ಕಂಪ್ಲೀಟ್ ಆಯ್ಬೇಕು ತೋಷ್ಪಾವೆ, ಕಂಪ್ಲೀಟ್ ಆಯ್ಬೇಕು ತೋಷ್ಪಾಗಿ ಪಟ್.
ಬೊಕ್ಕ ಮುಲ್ಪಂದು.
ಹಾಂ, ಟಿಫಿನ್ಗೆ ಮಾತ್ರ ರೆಡಿ ಮಂತದ. ಇನಿ ಬಟಾಟೆ ಉಪ್ಪು ಕರಿ, ಸೈಡ್ ಚೂರು ಪುಳಿ ತೊಪ್ಪಾಡು, ಒಂಜಿ ಅರ್ಧ ಕ್ರೀಮ್ ಬನ್. ಪುಳಿ ತೊಪ್ಪಡುಂದು ಬಾರಿ ಟೇಸ್ಟ್ ಉಂಡು ಉಪ್ಪಾಡೊಂದು. ಮಹಾಮಾಯಿ ಉಪ್ಪಿನಕಾಯಿ ನೆಟ್ಟು ಮೊಕ್ಲ ಕುಕ್ಕು ತುಪ್ಪಾಡ್ಲುಂಡು, ಪುಳಿ ತುಪ್ಪಾಡ್ಲುಂಡು. ಒಂದು ಪುಳಿತ್ತ ಬಾರಿ ಟೇಸ್ಟ್ ಉಂಡು. ದಾಲ ಬಾಯಿಗೆ ಪತ್ತಂದಿನಪಗ ಮಾತ ತಿನ್ನೋದಿ. ಈ ಜ್ವರ ಬತ್ತಿನ ಟೈಮ್ ಪೂರ ಬಾಯಿಗೆ ಬಾರಿ ರುಚಿ ಆಪುಂಡು. ಬಾರಿ ರುಚಿ ಉಂಡು ಉಪ್ಪಾಡು, ವರ್ಷಕ್ಕೂ ಫೇವ್ರೇಟ್. ಇತ್ತೆ ಪ್ಯಾಕ್ ಮನ್ಪೆ ಟಿಫಿನ್. ಬರ್ಸ ಬರೊಂದುಂಡು. ವರ್ಷನ ಟೀಚರ್ಸ್ ಡೇ ಗ್ರೀಟಿಂಗ್ ರೆಡಿ ಆಂಡ್. ತೋಷ್ಪಲೆ ಶೋಕನ್. ಹ್ಞೂ, ಓಪನ್. ವಾವ್, ಶೋಕನ್. ಎನ್ ಮರೆ ಕಂಪ್ಲೀಟ್ ಆಂಡ್. 15 ಮಿನಿಟ್ಸ್ ವರ್ಷನ ಗ್ರೀಟಿಂಗ್ ಕಾರ್ಡ್ ರೆಡಿ ಆತಾ. ಶೋಕನ್ ದಿಲ್ಲ ಬ್ಯಾಗ್ ದಿಲ್ಲ.
ಬಯ್ಯಾಂಡ್ ವರ್ಷ ಸ್ಕೂಲ್ ಉರ್ದಲ ಬತ್ತೆ. ಎನ್ನ ಹಸ್ಬೆಂಡ್ ಡ್ಯೂಟಿರ್ದು ಬತ್ತೆರ್. ಎನ್ನ ಮಾಮಿ ಟೂರುಗ್ ಪೋವೊಂದುಲ್ಲೆರ್. ಅರ್ನ ಬ್ಯಾಗ್ ಪ್ಯಾಕ್ ಆಂಡ್. ಉಂದು ಮಲ್ ಜಾಜಿ ಮಾಮಿ ಮಾಮಿ ಒಂಜಿ ಪೀಸ್ ದೀದ್ ಒಂಜಿ ಪೀಸ್ ಆಂಟಿಗ್ ದೀಯೆರ್. ತಿರ್ತುರ್ದು ಆಂಟಿ ಪೋವೊಂದುಲ್ಲೆರ್, ಮುಲ್ತುರ್ದು ಮಾಮಿ ಪೋವೊಂದುಲ್ಲೆರ್. ನೆಟ್ ಪೂರ ಇಲ್ಲದಕುಲು ಟೂರ್ ಪೋವೊಂದುಲ್ಲೆರ್. ನಮ್ಮ ಭಜನಾ ಮಂದಿರ ಉಂಡತೆ ಬಿಟ್ಟೋಬ, ಅಲ್ತುರ್ದು ಪಂಡರಪುರಕ್ ಟ್ರಿಪ್ ದೀತೆರ್. ಅಂಚ ಆ ಟ್ರಿಪ್ಪುಡು ಮಾಮಿ ಮಾತ ಪೋವೊಂದುಲ್ಲೆರ್. ಬ್ಯಾಗ್ ಪ್ಯಾಕ್ ಆತುಂಡು. ಒಂಜಿ ಮೂಜಿ ನಾಲ್ ಸೀರೆ ಪತ್ತೊಂದೆರ್. ಬೊಕ ಅರೆಗ್ ಬೋಡಿತ್ತಿನ ಮಾತ ಪತ್ತೊಂದೆರ್. ಪೇಸ್ಟ್, ಸೋಪು, ಮೆಡಿಸಿನ್ ಪೂರ ಪತ್ತೊಂದೆರ್. ಬೊಕ ಒಂಜಿ ಬಟ್ಟಲ್ ಲೋಟೆ ಸ್ಟೀಲ್ದ. ಆರ್ ಫಸ್ಟ್ ಟೈಮ್ ಲಾಂಗ್ ಪೋಪಿನಿ. ಅಂಚ ಅರೆಗೊಂತೆ ಪೋಡಿಗೆ, ದಾದನ ದಾದನ ಅಂದ್. ಪಂಡ ಫ್ಯಾಮಿಲಿ ಇಜ್ಜತೆ, ಫ್ಯಾಮಿಲಿ ದೊಟ್ಟಿಗೆ ಒಂಜಿ ಪೋಂಡ ಫ್ಯಾಮಿಲಿ ದಕುಲು ಇಪ್ಪೆರ್. ಅಂದು ಫ್ಯಾಮಿಲಿ ಅತ್ತತೆ. ಆಂಟಿ ಉಲ್ಲೆರ್, ಆಂಟಿ ಮಾತ ಒಟ್ಟಿಗೆ ಪೋಪಿನಿ. ಆಂಡಲ ಒಂಜಿ
ದೊಡ್ಡ ಪಂಡರಪುರಕ್ ಪಿದಡಿಯೆರ್.
ಅಂದ್ ನಿಕ್ಲೆಡ್ ಮಾತ ಜಾಸ್ತಿ ಯಾನ್ ಮಿಸ್ ಮನ್ಪೆನ ದೊಡ್ಡನ.
ದೊಡ್ಡ ಪಿದಾಡ್ವೇರ್ ಪಂದಿನಿ, ಪುಲ್ಲಿ ಬೇಗ ಬೈದಿನಿ.
ಜಾಗ್ರತೆ ಪೋದ್ ಬಲ್ಲೆ.
ದೊಡ್ಡಗ್ ಬಾಯ್ ಮನ್ಪರೆ.
ಮಾತೆರೆಲ್ಲ ಎನ್ನಲೆ ಕೈ ಮುಗಿನಾಗ. ದೊಡ್ಡ ದೊಡ್ಡ ಹೆಜ್ಜೆರಿನಿ ಇನಿ ಅತ್ತು ನಾಲ್ ದಿನ ಹೆಜ್ಜೆರ್, ನಾಲ್ ದಿನ ಹೆಜ್ಜೆರ್ ದೊಡ್ಡ.
ಅಂದ್ ಧ್ರುಗ್ ಬಾರಿ ಮನಸ್ಸಿತ್ತಂಡು. ಮಾಮಿನ ಬ್ಯಾಗ್ ಪ್ಯಾಕ್ ಆತಂಡು. ಅವೊಂಜಿ ನೀರ್ದ ಬಾಟಲ್ ಬೊಡ್ಚಾತೆ, ಗುಡ್ಡಿದ ಮಸ್ತ್ ನೀರು ಉಂಡತೆ ರಡ್ಡ.
ನೀರು ದಿವಾನ್.
ಅಲ್ಲೇ ಕೂಡ ರಡ್ಡ್ ಬತ್ತೊಂದಿರು ಕೂಡ ಒಂಜಿ ಮಲ್ಲ ಬೋಡ ಬೊಡ್ಚಾತೆ.
ಹೊಸತ್ ಗಾಡಿ.
ವರ್ಷ ಟೂರು ಪೋಪನ ಉಂತ ಉಂತ ವರ್ಷ ಒಂದ್ ನಿಮಿಷ. ಇತ್ತ ಶಿಯಾನನ್ ಬುಡ್ದು ಶೋಭಾಂಟಿ ಪೋಂದುಲ್ಲೇರು, ನಿನ್ನನ್ ಬುಡ್ದು ಯಾಂ ಪೊಂಡೆತ್ತೆ? ದೊಡ್ಡ ಪೊಂಡವ ಯಾಂ ಪೊಂಡವ? ವರ್ಷ ದೊಡ್ಡ ಪೋಡ ಯಾಂ ಪೋಡ? ಯಾನ್ ಪೋಡ? ಇತ್ತ ಶೋಭಾಂಟಿ ಪೋಪಿ ರೋಲ್ ದಾಲ ಕೇಂಜು ಶಿಯನ್ನ. ಇತ್ತಾಯಿ ಗೊತ್ತಿಪ್ಪ ಅಂದದೆ ಶೋಭಾಂಟಿ ಪೋಪೇರು ಅಂದ್ ಸೈಕಲ್ ಬುಡೊಂದುಲ್ಲೆ. They 5,000 ಕೊರ್ಪರೆ ಯಾಂ ಪೋಡ? ಹಾ ವರ್ಷ ಯಾಂ ಪೋಪೆ ಚಿನ್ನ ರಪ್ಪ ಬಿದ್ದಾಡುವೆ ಎನ್ನ ಪ್ಯಾಕಿಂಗ್ ಜಿಂಜೆಜ್ಜಿ ರಪ್ಪ ಬಿದ್ದಾಡುವೆ. ಆಯ್ ಬರಡ they ಆಯ್ ಬರಡ ಬರ್ಪನಾ?
ಬ್ಯಾಗ್ ಉಂಟು, ಬ್ಯಾಗ್ ಬ್ಯಾಗ್ ಮೊಬೈಲ್.
ಎಂಕ್ಲೆಲ್ಲ ಮತ್ತ ನೆನಪು ಅನ್ಪ್ಲೆ ದೇವಸ್ಥಾನಡ್. ನಿಕುಲ್ಲ ಪಿದ್ದಡ್ನ್ಯಾ ನಿಕುಲ್ಲ ಪೋಪರ ಆ ಜನ ಉಂಟು. ಹಲೋ ಲೀಚ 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 ಗಂಡೆಲ್ಲ ಪೋಪುನಾ?
ಶ್ಲೋಕ ಪ್ರಾರ್ಥನೆ ಇಚ್ಚ.
ಬಸ್ ಬತ್ತ ರೆಡಿ ಉಂತದಿತ್ತುಂಡು. ಬೊಕ್ಕ ಮೊಕುಲು ಸೀದಾ ಪೋಯೆರ್ ಅಕ್ಲಕ್ಲ ಸೀಟುಡು ಕುಲ್ಲರೆ. ಫಸ್ಟ್ ಗೊರ ಸೀಟ್ ಬುಕ್ ಆವಡತೆ ಓ ಸೀಟ್ ಅಂಚ ಪೋದು ಕುಲ್ಲೊಂದುಲ್ಲೆರ್. ಸುಬ್ಬಲಕ್ಷ್ಮಿ ಬಸ್ ಬೊಕ್ಕೊಂಜಿ ಟಿಟಿ ಮಂತುದೆರ್. ಒಂಜಿ ಬಸ್ ಒಂಜಿ ಟಿಟಿ. ಒಂತೆ ಜನ ಮಿತ್ತ್ ಮಂದಿರ ಉಂಡತೆ ಎಂಕುಲು ಅಲ್ಪ ಪೋಯೆರ್ ಪೂಜೆ ಮನ್ಪರೆ. ಪೂಜೆದ ದೇವೆರೆ ಗಂಟು ಪುಟ್ಟುನ ಕೇನೊಂದುಂಡು. ಮಾತೆರ್ಲರ್ದಲ ಪೋವಂದಿನಕುಲು ಬಾಯ್ ಮನ್ಪರೆ ಮಾತ ಬೈದೆರ್. ಅಂಚ ಅವು ಎಂಕುಲು ಮಾತ ತಿರ್ತುಡು ಉಂತೊಂದು ಬಾಯ್ ಮಂತೊಂದುಲ್ಲ. ಇತ್ತರ ಉಲಾರ್ದ ಕ್ಲಿಪ್ಪಿಂಗ್ ದೆಪ್ಪುಗ ಅಂದ್ ಬತ್ತ ಏರ್ ಒಲ್ಪ ಕುಲ್ದೆರ್ ತೂಕ ಪಂದ್. ಎನ್ನ ಮಾಮಿ ಫ್ರಂಟ್ ಡೆ ಕುಲ್ದೆರ್.
ಗೋವಿಂದ ಗೋವಿಂದ.
ಟಾಟಾ ಅನ್ಪು ಲೀಚು ಟೀಚು ಟಾಟಾ ಅನ್ಪು ಲೀಚು ಟಾಟಾ ಅನ್ಪು.
ಅಲ್ಲೇ ಲೀಚು. Boy boy.
ಬಾಯ್. ಎಂಕುಲು ಪಾರ್ಟಿ ಮನ್ಪರೆ ಪೋದಲ್ಲ ಲೀಚು, ನಮ್ಮ ಪಾರ್ಟಿ ಅನ್ಪರೆ ಪೋಯಾವೆ. ಅಕುಲು ಮತ್ತೆ ಟಾಟ ಪೋಯಿಂದಂತೆ ಅವೇ ಲೀಚು.
ಒಂದು ಪಾನಿಪುರಿ ಸ್ಟಾಲ್ ಪೊಸತ್ ಆಯಿನಿ ಮುಲ್ಪ ಅಡ್ಡೂರ್ದಲ್ಪ. ಅಂಚ ಟೇಸ್ಟ್ ತೂಕ ಅಂದ್ ಟೇಸ್ಟ್ ಎಡ್ಡೆ ಇತ್ತುಂಡು. ಅಪರೂಪಗ್ ಏಪಲ ತಿನೊಲಿ ಎಂಕುಲು. ಅಂಚ ಏಪಲ ತಿನ್ಪುಜಿ, ಆತ್ ಇಷ್ಟ ಆಪುಜಿ. ಇನಿ ವೆಜ್ ಆಯಿನೆರ್ದಾತ್ರ ತಿನೊಂದುಲ್ಲೆ ಯಾನೊಂದು. ಇಜ್ಜಿಂಡ ಉಂದೆನ್ ತಿನ್ಪುಜಿ ಎಂಕುಲು ಕಮ್ಮಿ ಬಾರಿ. ಎಂಕುಲು ಅಲ್ಪರ್ದ್ ಇಂಚನೆ ಒಂಜಿ ರೌಂಡ್ ಪೋದು ಬರ್ಕಂದ್ ಬತ್ತ. ಪಂಡ ಜೋಕುಲು ಶಾಲೆಡ್ ಬತ್ತಿತ್ತೆರ್, ದಾಲ ಫುಡ್ ತಿಂದಿಜ್ಜಾಂಡ್. ಅಂಚ ದಾಲ ತಿಂಡಿ ತಿನ್ಪದ್ ಬರ್ಕಂದ್. ಇನಿ ಗುರುವಾರ, ಅಂಚ ಯಾನ್ ವೆಜ್. ಅಂಚ ಯಾನ್ ಮುಲ್ಪ ಸೇವ್ ಪೂರಿ ದೆತ್ತೊಂಡೆ. ಅಕುಲು ಮಾತ ಜೋಕುಲು ನೂಡಲ್ಸ್ ದೆತ್ತೊಂಡೆರ್. ಟೇಸ್ಟ್ ಎಡ್ಡೆ ಇತ್ತುಂಡು. ಐನ್ ಪೂರಿ ಇತ್ತುಂಡು, ಐನ್ ಪೂರಿಗೆ 40 ರುಪೀಸ್. ಮೊಕುಲು ಪೂರ ಸ್ಪೆಷಲ್ ನೂಡಲ್ಸ್ ತಿನೊಂದುಲ್ಲೆರ್, ಎಗ್ ಕಬಾಬ್ ಸ್ಪೆಷಲ್ ನೂಡಲ್ಸ್. ಪಂಡ ಮೊಕ್ಲೆಗ್ ಬಡ ಆತುಂಡು ಪಾಪ, ಸ್ಕೂಲ್ ರ್ದು ಬತ್ತುದು ದೊಡ್ಡ ಪಿದಾಡುವೆರ್ ಪಂದ್ ಮಾತ ಸೀದಾ ಅಡೆಗೆ ಬತ್ತಿನಿ ಎಂಕುಲು ಅಕುಲ್ನ ಬಸ್ದಡೆ. ಅಂಚಾದ್ ನನ ಎಂಕುಲು ಮುಲ್ಪರ್ದ್ ಪೋಪುನಿ ಇಲ್ಲಡೆ. ಒಂಜಿ ಎಲ್ಯ ಪಾರ್ಟಿ ಎಂಕ್ಲೆನ ಪೊಕ್ಕಡೆ ಟೈಮ್ ಪಾಸ್ಗೋಸ್ಕರ. ನನ ಮುಲ್ಪರ್ದ್ ಪಿದಾಡುನು ಎಂಕುಲು ಇಲ್ಲಡೆ. ಲಿಶುನ್ ತೂಲೆ, ಲಿಶುಗು ಆ ಮೇಲ ಬೈದಿನ ದೊಡ್ಡಪ್ಪನ ಮೇಲ ಅಂತೊಂದುಲ್ಲೆ ದೊಡ್ಡಪ್ಪನೊಟ್ಟಿಗೆ. ಆಯಗ್ ಇಷ್ಟ ಕಾರ್ಡ್ ಪೂರ ಪೋಪಿನ ಪಂಡ ಪಿದಾಯ್ಗ್. ಐಕ್ ದೊಡ್ಡಪ್ಪನೊಟ್ಟಿಗೆ ಉಲ್ಲೆ ತೂಲೆ. ದೊಡ್ಡಪ್ಪನ ಗಟ್ಟಿ ಪತೊಂದೆ ತಿರ್ಗಾಯರತ ಒಂಜಿ ರೌಂಡ್ ಐಕೋಸ್ಕರ. ಓಕೆ ಫ್ರೆಂಡ್ಸ್, ಈನಿತೆ ಈ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ.